ಸರ್, ಮನೆ ಮೇಲೆ ಕಾರ್ ಹತ್ತಿಸಿದ್ರ ಏನು ವಿಶೇಷ?
ಅದು ನಮ್ಮ ಫಸ್ಟ್ ಕಾರ್ ಐತ್ರಿ.
ಹ್ಞೂ ರೀ.
ತೊ ನಮ್ಮ ಆಯುಷ್ದಾನ ಪೈಲಾ ಕಾರ್ ಅದನ್ನ ನಾನು ಅದನ್ನ ಮಾರೋದಿಲ್ಲ.
ಹ್ಞೂ.
ನಮ್ಮ ಫ್ಯಾಮಿಲಿ ಮೆಂಬರ್ ಅದು ನಾವು ಪ ಬಿಲ್ಡಿಂಗ್ ಮೇಲೆ ಇಟ್ಟಿದ್ದು
ಯಾವಾಗ ಯಾವಾಗ ತೊಗೊಂಡಿದ್ರಿ ಅದನ್ನು?
ತೊಗೊಂಡೊಂದು ಏಳು ವರ್ಷ ಐತ್ರಿ.
ಹ್ಞೂ.
ಮತ್ತು ಬಿಲ್ಡಿಂಗ್ ಮೇಲೆ ಇಟ್ಟೊಂದು ಮೂರು ವರ್ಷ ಐತ್ರಿ.
ಹ್ಞೂ ಹ್ಞೂ. ಹೆಂಗೆ ಏನು ನೀವು ಮೆಕ್ಯಾನಿಕಲು ಯಾವ ರೀತಿ ಫಸ್ಟ್ ಹಿಡ್ಕೊಂಡು ಏನು ರೀ?
ಹಾಂ, ನಮ್ಮ ಮೆಕ್ಯಾನಿಕಲ ನಾವು ಒಂದು ಎಂಟು ವರ್ಷ ಆಯ್ತು ಮೆಕ್ಯಾನಿಕಲ್ ಕೆಲಸ ಮಾಡ್ತೀವಿ. ಒಂದು ಡ್ರೈವಿಂಗ್ ಸ್ಕೂಲ್ ತೆಗೆದತ್ತ ಒಂದು ಗಾಡಿ ತೊಗೊಂಡಿನಿ ಅದನ್ನ ಫಸ್ಟ್ ಕಾರ.
ಹಾಂ.
ಡ್ರೈವಿಂಗ್ ಸ್ಕೂಲ್ ಚಾಲು ಆಯ್ತು. ಆ ಗಾಡಿ ಮೇಲೆ ಮತ್ತೊಂದು ಎರಡು ಮೂರು ಗಾಡಿ ಹೊಸ ತೊಗೊಂಡು ಆ ಗಾಡಿ ಮಾರೋದಿಲ್ಲ ಅಂತ ಬಿಲ್ಡಿಂಗ್ ಮೇಲೆ ಇಟ್ಟರು.
ಹ್ಞೂ. ಎಷ್ಟು ಕೊಟ್ಟು ಖರೀದಿ ಮಾಡಿದ್ರಿ ಅದನ್ನು
ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಖರೀದಿ ಮಾಡಿದ್ದು.
ಅವಾಗಿನ ಕಾಲದಾಗ?
ಹಾಂ, ಅವಾಗಿನ ಕಾಲದಾಗ.
ಸೆಕೆಂಡ್ ಹ್ಯಾಂಡ್ರು ಅಥವಾ?
ಹಾಂ, ಸೆಕೆಂಡ್ ಕಾರ್ ತೊಗೊಂಡಿದ್ದು.
ಹಾಂ.
ಮತ್ತು ಮಾರಾಗೋದ ಇಪ್ಪತ್ತು ಸಾವಿರ ಹೊಂಟಿತನ ಮತ್ತು ಅದು ಇರು ಮಾರೋದಿಲ್ಲ, ನಾವು ಬಿಲ್ಡಿಂಗ್ ಮೇಲೆ ಇಟ್ಟು
ಅದರಿಂದ ಎಷ್ಟು ಆದಾಯ ಗಳಿಸಿರ್ಬೋದು ನೀವು
ಒಂದು ನಾಲ್ಕೈದು ಲಕ್ಷ ರೂಪಾಯಿ ಅಡ್ಚನ್.
ಅವು ಆ ಕಾಲಕ್ಕೆ?
ಹಾಂ, ಆಳಿಕ ನಮ್ಗೆ ಹೆಲ್ಪ್ ಮಾಡ್ತದೆ ಕಾರ.
ಹಾಂ. ಅದರಿಂದ ನೀವು ಉನ್ನತಿನೂ ಆದ್ರಿ.
ಹಾಂ,
ಹಾಂ. ಅದರಿಂದ ಏನೇನು ಗಳಿಸಿರಿ ನೀವು?
ಏನು ಪ್ರಗತಿ ಆಕೋತೈತ್ರಲ್ಲ. ಮತ್ತು ಗ್ಯಾರೇಜ್ ದೊಡ್ಡದೈತೆ, ಡ್ರೈವಿಂಗ್ ಸ್ಕೂಲ್ ಮತ್ತೊಂದು ಎರಡು ಗಾಡಿ ತೊಗೊಂಡವ್ರಿ.
ಹ್ಞೂ ಹ್ಞೂ. ಯಾವ್ದು ರೀ ಅದು?
ಈ ಭಾಗದಾಗ ಡ್ರೈವಿಂಗ್ ಸ್ಕೂಲ್ ಇಲ್ಲ ಆಗೈತೆ ರೀ.
ಹ್ಞೂ
ಆ ಗಾಡಿ ತೊಗೊಳೋಣ ಬರೇಚ್ ಮಂದಿ ಕಲ್ತ್ರಲ್ಲ, ಅದ್ರ ಮೂಳೆ ಫಾಯ್ದೆ ಐತೆ ರೀ.
ಹ್ಞೂ ಹ್ಞೂ. ಯಾವ ವರ್ಷದಾಗ ಗಾಡಿ ತೊಗೊಂಡಿದ್ರಿ ಮತ್ತು ಆ ಗಾಡಿ ಹೆಸರು ಏನು ರೀ?
ಮಾರುತಿ ಏಟ್ ಹಂಡ್ರೆಡ್ ಐತ್ರಿ ಅದು.
ಹ್ಞೂ ರೀ.
ಮತ್ತು ಗಾಡಿ ದೋನ್ ಹಜಾರ್ ಸೋಳದಾಗ ತೊಗೊಂಡಿದ್ರು, ಹದಿನಾರದಾಗ.
ಹ್ಞೂ ಹ್ಞೂ. ಸರಿ, ಈಗ ಅದನ್ನು ಹತ್ತಿಸಿರಿ ಹೆಂಗ್ರಿ? ಮೂರು ಫ್ಲೋರ್ ಮೇಲೆ ಐತಿ, ಹತ್ತಿಸೋದು ಅದು ಅಷ್ಟ ಕಠಿಣ ಐತಿ.
ಹೌದು ಹೌದು, ರತ್ನ ಇಚ್ಚಲ್ಕಜಿಂದ ಕ್ರೇನ್ ತರಿಸಿ ಒಂದು ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಮ್ಯಾಲೆ ಇಳ್ಸಿಂದವ್ರು ಅದನ್ನ.
ಹಾಂ, ಆ <laughs> ಮೂವತ್ತು ಸಾವಿರ ರೂಪಾಯಿ ಆಗೈತೆ ರೀ.
ಹೌದು ಹೌದು ಹೌದು.
ಹಾಂ. ಮತ್ತು ಏನು ರೀ ಅದ್ರ ಜೊತೆ ಈಗ ಏನು ಅಷ್ಟ ಬಿಟ್ಟು ಬಿಟ್ಟಾರಿ ಏನೋ ಅಮಾಸಿಗೆ ಅದು ಪೂಜೆ ಏನೋ ಮಾಡಿ
ಇಲ್ಲ, ಅಮಾಸಿ ಜರ ಅಮಾಸಿ ತೊಳೆದು ಅದನ್ನ ಪೂಜೆ ಮಾಡಿ ಹಾರ ಎಲ್ಲ ಹಾಕ್ತವ್ರು ಅದಕ್ಕೆ.
ಹಾಕ್ತೀರಿ ಕಂಪಲ್ಸರಿ ರೀ. ಹಾಂ ರೀ. ಎದ್ರ ಸಂಬಂಧ ನೀವು ಮಾರಲಿಲ್ಲ, ಯಾಕೆ ಈ ರೀತಿ ಆಲೋಚನೆ ಬತ್ ನಿಮ್ಮ ಅಂತೇಳಿ ಅಂತ?
ಇಲ್ಲ, ಒಂದು ಅಡ್ಚನ್ ಟೈಮ್ದಾಗ ಅದು ರೊಕ್ಕನ ಮೂಳೆ ಹೆಲ್ಪ್ ಮತ್ತಲ್ಲ ಅನ್ನೋದು ಕಾರ್ ಮಾರೋದಿಲ್ಲ, ಒಂದು ಫ್ಯಾಮಿಲಿ ಮೆಂಬರ್ಗತ್ಲೆ ಅದನ್ನ ಇಟ್ಬಿಟ್ರು ರೀ ಮನೆ ಮೇಲೆ.
ಹಾಂ. ಹ್ಞೂ ಹ್ಞೂ. ನಿಮಗೆ ಅದಕ್ಕೆ ಅನುಭವ ಸಂಬಂಧ ಐತ್ರಿ ಒಂದು.
ಹೌದು ಹೌದು.
ಹಾಂ ಹಾಂ ಹಾಂ. ಫ್ಯಾಮಿಲಿ ಮೆಂಬರ್ಸ್ ಏನಂತಾರೆ ರೀ? ಯಾಕಪ್ಪ ಇದು ಇಷ್ಟೆಲ್ಲ ಬೇಡ ಏನಾದರೂ ಅಂದಿದ್ದು ಏನಾದರೂ ಅದಾವ ರೀ?
ಇಲ್ಲಂದ್ರೆ ಹೆಂಗೈತ್ರಿ, ಒಂದು ಇಪ್ಪತ್ತು ಸಾವಿರ ತಂದು ಮತ್ತು ಇಪ್ಪತ್ತು ಸಾವಿರ ಹೊಂಡಿತ್ರಲ್ಲ, ಮತ್ತು ಅಟ್ಟು ಒಂದು ನಾಲ್ಕೈದು ಲಕ್ಷ ರೂಪಾಯಿ ಹುಡ್ಸಿ ಭೀ ಕೊಡ್ತೀರ ಅದು.
ಹ್ಞೂ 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 ಹ್ಞೂ
ಏನೂ ಅದ್ರದ್ದೇನು ದುಷ್ಪರಿಣಾಮ ಏನಿಲ್ಲ, ಅಗದಿ ಏನು ಯಾವಾಗ ತಕರಾರಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ. ಮೇನ್ ರೋಡ್ಗೆ ಐತ್ರಿ ಕಾರ್ ಎಲ್ಲ, ಎಲ್ಲರೂ ನೋಡ್ತಾರೋ.
ಹೌದು ಹೌದು ರೀ. ಅಲ್ಲಿ
ಏನು ಹೇಳ್ತಾರೆ ಜನ ಬಂದವರು ಹೋದವರು?
ಎಲ್ಲರೂ ನಿಂತು ಫೋಟೋ ತಕೊಂಡು ಹೋಗ್ತಾರೆ ಅದ್ರ.
ಹಾಂ
ಹ್ಞೂ, ಬರೇಸ್ ಮಂದಿ ಕೇಳ್ತಾರೆ ಯಾಕೆ ಇಟ್ಟಿಂದ್ರಿ ಅನ್ನೆಲ್ಲ.
ಹಾಂ. ಏನಾದರೂ ಈ ಭಾಗದ ಜನ ವಿಶೇಷವಾಗಿ ಏನು ಹೆಸರದು ಇಟ್ಟಾರೇನ್ರಿ? ಏನು ಕಾರ್ ಮನಿ ಎತ್ತದು ಹಿಂಗೇನು
ಲಾಲ್ ಕಾರ್ ಆತು ಹಿಂಗೆ.
ಅಂತಾರ?
ಹಾಂ
ಹಾಂ ಹಾಂ ಹಾಂ. ಮತ್ತು ರೀ ಏನು ಹೇಳ್ತೀರಿ ಜನಕ್ಕೆ? ಹಳಿ ವಸ್ತುಗಳು ಕೆಲವೊಬ್ರು ಇಟ್ಕೊಂಡಿರ್ತಾರೆ, ಅವ್ರಿಗೆ ಏನಾದರೂ ಹೇಳ್ತೀರಿ ನೀವು ಅಥವಾ?
ಹ್ಞೂ. ಇಲ್ಲ, ಅದು ನಮ್ಮಂದ್ರೆ ಅವ್ರವ್ರ ಇಚ್ಛೆ ಇದ್ರ ಮಾಡಿರ್ತಾರೆ. ನಮ್ಗೆ ಅದು ಇಡುವಂಗೆ ಅನ್ಸ್ತದ. ನಾವು ಒಂದು ಮಜ್ಲಿ ಎಕ್ಸ್ಟ್ರಾ ಕಟ್ಟಿಟ್ಟಿದ್ದು ಕಾರ್ ಸಂಬಂಧ.
ಕಾರ್ ಸಂಬಂಧ ಕಾರ್ ಸಂಬಂಧ ಒಂದು ಮೊದಲು ಎಕ್ಸ್ಟ್ರಾ.
ಹಾಂ, ಎರಡನೇ ಮಜ್ಲಿ ಕಟ್ಟಿದ್ದು, ಅದ್ರ ಮೇಲೆ ಕಾರ್ ಇಡೋದು ಪ್ರಯತ್ನ ಮಾಡಿದ್ವು, ಇಂಜಿನಿಯರ್ಗೆಲ್ಲ ತೋರಿಸಿದ್ವು, ಅದೇನು ಚಲೋ ಕಾಣಲಿಲ್ಲ.
ಹ್ಞೂ
ನಾನು ಮತ್ತೊಂದು ಎಟ್ ಒಂದು ಮಜ್ಲಿ ಎಕ್ಸ್ಟ್ರಾ ಕಟ್ಟಿ ಅದನ್ನ ಇಟ್ಟಿದ್ದು.
ಹ್ಞೂ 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 ಹ್ಞೂ.
ಮೂವತ್ತು ಸಾವಿರ ರೂಪಾಯಿ ಖರ್ಚ, ಒಂದು ಮಜಲ್ ಅಂದ್ರೆ ಅದಕ್ಕೊಂದು ಮೂರು ಲಕ್ಷ ರೂಪಾಯಿ, ಇಷ್ಟೆಲ್ಲ ಖರ್ಚು ಮಾಡಿ ನೀವು ಕಾರ್ ಇಟ್ಟಾರಿ.
ಹಾಂ ಹಾಂ ಒಂದು ಮೂರು ಲಕ್ಷ ರೂಪಾಯಿ ಹ್ಞೂ ಹ್ಞೂ ಹ್ಞೂ
ಸರ್, ಈ ಕಾರ್ ಅಂದ್ರೆ ನೀವು ಎಲ್ಲಿ ಮೆಕ್ಯಾನಿಕಲ್ ಎಲ್ಲಿ ಕಲಿತ್ರಿ ಸರ್, ಯಾವ ರೀತಿ ಏನು?
ನಾ ಇಲ್ಲಿ ನಿಪ್ಪಾಣಿಯಾಗ I T I ಮಾಡಿರಿ, ಪುನಾಕ್ ಒಂದು ನಾಲ್ಕು ಐದು ವರ್ಷ ಸರ್ವಿಸ್ ಮಾಡಿ ಅಂತ ಇಲ್ಲಿ ಸರ್ಕಲ್ದಾಗ ಒಂದು ಜಾಗ ತೊಗೊಂಡು ಅಲ್ಲಿ ಒಂದು ನಾಲ್ಕು ವರ್ಷ ಗ್ಯಾರೇಜ್ ಹಾಕಿ ಅಂತ ಇಲ್ಲಿ ಖುದ್ದು ಸ್ವತಃ ಜಾಗ ತೊಗೊಂಡು ಇಲ್ಲಿ ಒಂದು ಹತ್ತು ವರ್ಷ ಐತ್ರಿ ಟೋಟಲ್.
ಹ್ಞೂ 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 ಹ್ಞೂ
ನಾ ಸರ್ ಇಲ್ಲಿ ಮೆಕ್ಯಾನಿಕಲ್ ಹದಿಮೂರು ವರ್ಷ ಆಯ್ತು ಕೆಲಸ ಮಾಡ್ತೇನೆ ರೀ.
ನಿಮ್ಮ ಪ್ರಗತಿಗೆ ಈ ಕಾರನೇ ಕಾರಣ ಅಂತ ಹೇಳಿ.
ಹೌದು ಹೌದು ಹೌದು.
ಹ್ಞೂ ಎಲ್ಲಿ ತೊಗೊಂಡ್ರಿ ಸರ್ ಈ ಕಾರ್ನ?
ಇಲ್ಲಿ ಬೋರ್ಗಾಂವದಿಂದ ತೊಗೊಂಡೇನಿ ರೀ. ಹ್ಞೂ ಹ್ಞೂ
ಬೋರ್ಗಾಂವದಿಂದ, ಇಲ್ಲೇ ಲೋಕಲ್ ರೀ. ಹಾಂ, ಏನು ಸರ್ ಬಂದಾಗಿ ಅಲ್ಲಿ ಮ್ಯಾಲೆ ತಿರುಗ್ರೆ ಏನು ಸ್ಟಾರ್ಟ್ ಇತ್ತದ?
ಏ ಚಾಲು ಮ್ಯಾಗಿಂದ ಐತ್ರಿ. ಹಾಂ, ಈಗ ಹೋದ್ರೆ ನಾವು ದಸರಾ ದಿವಾಳಿಗೆ ಅದನ್ನ ನಮ್ಮ ಇಲ್ಲಿ ಪಾಲ್ಕಿ ಇರ್ತೈತಿ ದಸರಾ ದಿವಾಳಿದಾಗ, ಆಳಿಗೆ ಅದಕ್ಕೆ ಪುಗ ಗಿಗ ಹಚ್ಚಿ ಒಂದು ಗಾಲಿ ಚಾಲು ಮಾಡಿ ಇಡ್ತವ್ರಿ ಫಸ್ಟ್ ಗೇರ್ದ.
ಚಾಲೂನ ಐತ್ರಿ. ಹಾಂ, ಗಾಲಿ ಸರ್.
ಅಂದ್ರೆ ಮಂದಿ ಅನ್ಬಾರ್ದು ಹಿಂಗೆ ಖಾಲಿ ಇಟ್ಟಿಂದ ಅದು.
ಹಾಂ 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 ಒಂದು ಕಡೆ ವಾಲೇತಿ ಏನು ಆ ರೀತಿ ನೀವು ಸೋಕಿಗಾಗಿ ಇಟ್ಟಾರೋ ಏನು ಇಡುವಾಗ ಹಂಗಾತು?
ಇಲ್ರಿ, ಒಂದು ಒಂದು ಅಂದ್ರೆ ಒಂದು ಗಾಲಿ ತಿರುಗ್ತೈತ್ರಲ್ಲ ಅದನ್ನ, ಅದಕ್ಕೆ ಪುಗ ಹಚ್ಚಿ ದಸರಾ ದಿವಾಳಿದಾಗ ಚಾಲು ಇಡ್ತಾರ ಅದನ್ನ.
ಹಾಂ ಹಾಂ
ಫಸ್ಟ್ ಗೇರ್ದಾಕಿ ಚಾಲು ಇಟ್ಟರೆ ಒಂದು ಗಾಲಿ ತಿರ್ತೈತ್ರಿ. ಅನ್ನೋ ಮೇಲೆ ಇಟ್ಟಿಂದ್ರ ಅದನ್ನ ಹಿಂಗೆ ಒಂದು ಗಾಲಿ ಕೆಡ್ದವ್ರಿ ಹೊರಗೆ.
ಹ್ಞೂ ಹ್ಞೂ ಅದು ತಿರುಗು ಸಲ್ಮಂದನ ನೀವು ಪ್ರತಿ ವರ್ಷ ಆ ರೀತಿ ಇಟ್ಟಾರಿ, ಈ ಸೇಪಿನೊಳಗೆ ಇಟ್ಟಾರಿ.
ಹಾಂ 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 ಯಾವ ಯಾವ್ದಾರು ಚಾಲು ಮಾಡಿ ಎಲ್ಲ ಇಡ್ತಾರಲ್ಲ ಅದನ್ನ ಗಾಡಿ, ಹಿಂಗೆ ಈ ಥರ ಬಂದು ನಿಲ್ತೈತದ.
ಹಾಂ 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 ಏನು ಸರ್ ನಿಮ್ಮ ಹೆಸರು?
ಸೂರಜ್ ನಾರಿ, ಸೂರಜ್ ಬಾಳ್ಗೊಂಡ ನಾರಿ.
Okay, thank you. ಗೊತ್ತಾಗಂಗಿಲ್ಲ.
ಹೌದು ಹೌದು.
ಹಾಂ, ಇಷ್ಟೇ ರೀ.
ಒಂದು ಮನೆ ಮನುಷ್ಯಗತ್ಲಿ ಒಂದೊಂದು ಸಾಥ್ ಕೊಟ್ಟಂಗೆ ಇರ್ತಾರೆ ಒಂದೊಂದು ವಸ್ತು.
ನಿಜ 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 ನಿಜ.
ಅದು
ನೋಡ್ರಿ ನೋಡ್ರಿ, ಅಂದ್ರೆ ಕಷ್ಟ ಸುಖಕ್ಕೆ ಆಗೈತಿ ಕಾರ್ ರೀ.
ಹ್ಞೂ ಹ್ಞೂ ಹ್ಞೂ.
ಹಾಂ.